Hello friends, welcome back to my channel. So ಇದು ಟ್ರಿಪ್ಪಿನ ಸೆಕೆಂಡ್ ವ್ಲಾಗ್ ಆಗಿರುತ್ತೆ. ಇವಾಗ ನಾವು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ಬಂದಿದ್ದೀವಿ. ಸೊ ಇದು ಸೆಕೆಂಡ್ ಡೇ. ಫಸ್ಟ್ ಡೇ ನಾವು ಯಾ ಏನೇನು ಪ್ಲೇಸ್ ನೋಡಿದ್ವಿ ಅಂತ ಲಾಸ್ಟ್ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಇದು ಸೆಕೆಂಡ್ ಡೇ. ಸೆಕೆಂಡ್ ಡೇ ಅಂದರೆ ಮಿಡ್ ನೈಟಲ್ಲೇ ಬಂದು ನಾವು ಇಲ್ಲೇ ಮೂಕಾಂಬಿಕಾ ಟೆಂಪಲ್ ಹತ್ರನೇ ಒಂದು ರೂಮ್ ಮಾಡ್ಕೊಂಡಿದ್ದು. ಮಾರ್ನಿಂಗ್ ಎದ್ದು ಫ್ರೆಶ್ನಪ್ ಆಗಿ, ಸೊ ಇವಾಗ ದೇವಸ್ಥಾನಕ್ಕೆ ಬೆಳಗ್ಗೆನೇ ಬಂದು ದರ್ಶನಕ್ಕೆ ನಿಂತ್ಕೊಂಡ್ವಿ. ಬಟ್ ಅವತ್ತೇನೋ ಸ್ಪೆಷಲ್ ಡೇ ಆಗಿದ್ದರಿಂದ ಸಿಕ್ಕಾಪಟ್ಟೆ ಪೂಜೆ ಎಲ್ಲ ತುಂಬ ನಡೀತಾ ಇತ್ತು. ಬಟ್ ಅದು ಒಂಥರ ಚೆನ್ನಾಗಿತ್ತು. ಅದು ಆ್ಯಂಡ್ ಇನ್ನೊಂದೇನೆಂದರೆ ಒನ್ ಅವರ್ ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ವಿ. ಸೊ ಏನೋ ಪೂಜೆ ಎಲ್ಲ ನಡೀತಾ ಇರೋದ್ರಿಂದ ಇದನ್ನು ಹೀಗೆ ರಾ ಬಿಡ್ತೀನಿ ವೀಡಿಯೋಸು, because ಅಲ್ಲೆಲ್ಲ ದೇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು ಎಲ್ಲ ನೀವು ನೋಡಿ, ಚೆನ್ನಾಗಿತ್ತು ಒಂಥರ. ಈ ದೇವಸ್ಥಾನದಲ್ಲೂ ತುಂಬ ಸ್ಪೆಷಲ್ ಏನೋ ಪೂಜೆ ಎಲ್ಲ ನಡೀತಾ ಇತ್ತು. ಈ ದೇವಸ್ಥಾನಕ್ಕೆ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಸೊ ಒಂದು seven to eight years back ಏನೋ ಬಂದಿದ್ವಿ ನಾವು ಈ ದೇವಸ್ಥಾನಕ್ಕೆ. ಸೊ ಅದಾದಮೇಲೆ ಇವಾಗ ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ದೇವಸ್ಥಾನ ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆ್ಯಂಡ್ ಇಲ್ಲಿ ಕೇರಳಿಯನ್ಸ್ ಸ್ವಲ್ಪ ಜಾಸ್ತಿ ಬರ್ತಾರೆ. ಕೆಲವೊಂದು ದೇವಸ್ಥಾನದಲ್ಲಿ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋ ಇರಲ್ಲ. ಏನಕ್ಕೆ ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗಂತೂ ನಿಜವಾಗ್ಲೂ ಏನಕ್ಕೆ ಅಂತ ಗೊತ್ತಿಲ್ಲ. ವೀಡಿಯೋ ಮಾಡಿಕೊಂಡ್ರೆ ಏನಾಗುತ್ತೆ ನೀವೇ ಹೇಳಿ ಗೊತ್ತಿದ್ದರೆ. ಸೊ ಇವಾಗ ಹೋಗೋಕ್ಕಾಗದೇ ಇರೋರು ದೇವಸ್ಥಾನದಲ್ಲಿ ಇವಾಗ ವೀಡಿಯೋನಾದರೂ ನೋಡಿ ಅಟ್ಲೀಸ್ಟ್ ದೇವ್ರ ದರ್ಶನ ಮಾಡ್ಬೋದು ಅಲ್ವಾ? ಏನಕ್ಕೆ ವೀಡಿಯೋ ಮಾಡ್ಕೋಬಾರ್ದು? ನನಗಂತೂ ಗೊತ್ತಿಲ್ಲ, ನಿಮಗೇನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ದೇವಸ್ಥಾನದಲ್ಲೂ ಅಷ್ಟೇ, ಜಸ್ಟ್ ಹೊರಗಡೆ ಮಾತ್ರ ವೀಡಿಯೋಸ್ ಮಾಡಿಕೊಂಡೆ, ಒಳಗಡೆ ನಾನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ಆ್ಯಂಡ್ ನನಗೆ ಕೇರಳ ಸ್ಯಾರಿ ತೊಗೋಬೇಕು ಅಂತ ತುಂಬ ವರ್ಷದಿಂದ ಒಂದು ಡ್ರೀಮ್ ಥರ ಇತ್ತು. ಸೊ ನಾನು ಆ ದೇವಸ್ಥಾನದ ಹತ್ರ ತೊಗೊಂಡೆ, ಒಂದು ನೆನಪಿರುತ್ತೆ ಈ ದೇವಸ್ಥಾನದ ಹತ್ರ ನಾನು ತೊಗೊಂಡೆ ಅಂತ ಅಂದ್ಬಿಟ್ಟು ಈ ದೇವಸ್ಥಾನದ ಹತ್ರ ನಾನೊಂದು ಸ್ಯಾರಿ ತೊಗೊಂಡೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ಈಗ ಬನ್ನಿ, ನೆಕ್ಸ್ಟು ನಾವು ಮುರುಡೇಶ್ವರಗೆ ಬಂದಿದ್ದೀವಿ. ಇದು ನಾವು ಸಿಕ್ಸ್ತ್ ಪ್ಲೇಸ್ ವಿಸಿಟ್ ಮಾಡ್ತಾ ಇರೋದು. ಎರಡು ದಿನ ನಾವು ಟ್ರಿಪ್ ಹೋಗಿದ್ದಿದ್ದು, ಓಕೆನಾ? ಯಾರೆಲ್ಲ ಲಾಸ್ಟ್ ವ್ಲಾಗ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಇದು ಮಾತ್ರ ತುಂಬ ಚೆನ್ನಾಗಿತ್ತು ದೇವಸ್ಥಾನ, ಬಟ್ ಸಿಕ್ಕಾಪಟ್ಟೆ ಬಿಸಿಲು ಇತ್ತು ಅಂತೀರಾ, ನಡೆಯೋದಕ್ಕೆ ಆಗಲಿಲ್ಲ, ಓಡಿದ್ದೀವಿ, ಅಷ್ಟೊಂದು ಬಿಸಿಲಿತ್ತು. ಅಪ್ಪ ದೇವ್ರೆ, ಇಲ್ಲಿ ಹೆಂಗೋಗಿ ದೇವಸ್ಥಾನ ಎಲ್ಲ ದರ್ಶನ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ನಾವು ಏನೂ ನೋಡೋದು ನೋಡೋದಕ್ಕೆ ಹೋಗಲಿಲ್ಲ. ಅಲ್ಲೆಲ್ಲ ಸ್ಟ್ಯಾಚುಗಳೆಲ್ಲ ಇದೆಯಲ್ಲ, ಸೊ ಅದೆಲ್ಲ ಏನೂ ನೋಡೋದಕ್ಕೆ ಆಗಲಿಲ್ಲ, ಅಷ್ಟು ಬಿಸಿಲು ಇತ್ತು. ಸೊ ದೇವ್ರ ದರ್ಶನ ಒಂದು ಮಾಡಿಕೊಂಡು ಫುಲ್ ಟಾಪಲ್ಲಿ ಹೋದರೆ ಬೀಚೆಲ್ಲ ಕಾಣಿಸುತ್ತಲ್ಲ, ಅದೊಂದು ಹೋಗಿದ್ವಿ. ಅದೊಂದು ಹೋಗಿ ಬೀಚೆಲ್ಲ ನೋಡಿಕೊಂಡು ಚೆನ್ನಾಗಿ ವೀಡಿಯೋಸ್ ಮಾಡಿಕೊಂಡು ಬಂದುಬಿಟ್ವಿ. ಇದೇನೋ ಮೋಸ್ಟ್ಲಿ ಪೇಂಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಹಾಗಾಗಿ ದೇವ್ರಿಗೆ ಆ ಥರ ಎಲ್ಲ ಕಟ್ಟಿದ್ದಾರೆ. ಸೊ ನೋಡಿ, ಇದೆಲ್ಲ ಏನು ನಾವು ನೋಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ಹೋದರೆ ಅದನ್ನೆಲ್ಲ ಹೋಗಿ ನೋಡಬೇಕು. ಆ್ಯಂಡ್ ತುಂಬ ಬಿಸಿಲಿದ್ದಿದ್ದರಿಂದ ನಾವು ಬೀಚಲ್ಲೂ ಆಟಾಡೋದಕ್ಕೆ ಹೋಗಲಿಲ್ಲ.
ನೆಕ್ಸ್ಟ್ ಟೈಮ್ ನೋಡೋಣ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಈ ದೇವಸ್ಥಾನದಲ್ಲಿ ಒಬ್ಬರು ಯೂಟ್ಯೂಬರ್ ಸಿಕ್ಕಿದ್ರು. ಸೊ ಲೈಫ್ ಬಿಯಾಂಡ್ ಬ್ಯೂಟಿ ಅಂತ ಅವ್ರದ್ದು ಯೂಟ್ಯೂಬ್ ಚಾನಲು. ಸೊ ಅವ್ರ ನೇಮು ಅರ್ಪಿತಾ ಅಂತ ಅಂದ್ಬಿಟ್ಟು ನಾವು ಗುರ್ತಿಡ್ದು ಮಾತಾಡ್ಸಿದ್ವಿ. ಸೊ ಅವರು, ಅವ್ರ ಹಸ್ಬೆಂಡು, ಹಾಗೆ ಅವ್ರ ಮದರ್ ಎಲ್ಲರೂ ಬಂದಿದ್ದರು ಇಲ್ಲಿ ದೇವಸ್ಥಾನಕ್ಕೆ. ಬಟ್ ಫೋಟೋಸ್ ಏನೂ ತೆಗೆಸ್ಕೊಳ್ಲಿಲ್ಲ ನಾವು ಅವ್ರ ಜೊತೆ. ಬಟ್ ಮಾತಾಡ್ಸಿದ್ದು ಮಾತ್ರ ತುಂಬ ಖುಷಿ ಆಯಿತು. ಆ್ಯಂಡ್ ಟಾಪ್ ವ್ಯೂ ಇಂದ ಬೀಚ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಪ್ಲೇಸ್ಗಳೆಲ್ಲ ಇದೆ ಅಲ್ವಾ, ನಿಜವಾಗ್ಲೂ ಸೂಪರಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಅಲ್ಲೇನೋ ಹೊಗೆ ಹೋಗ್ತಾ ಇತ್ತು, ಅದಕ್ಕೆ ಝೂಮ್ ಆಗ್ತಾ ಇದ್ದೀನಿ. ಮೋಸ್ಟ್ಲಿ ಬೆಂಕಿ ಏನಾರು ಹತ್ಕೊಂಡಿರ್ಬೋದು, ಗೊತ್ತಿಲ್ಲ, ನಾನು ಸುಮ್ಮನೆ ಗೆಸ್ ಮಾಡ್ತಾ ಇದ್ದೀನಿ ಅಷ್ಟೇನೆ. And see the beach view, wow, ಏನು ಸಕ್ಕತ್ತಾಗಿದೆ ಅಲ್ವಾ, ಸೂಪರಾಗಿದೆ. ನನ್ನ ಲೈಫ್ನಲ್ಲಿ ಫಸ್ಟ್ ಬೀಚ್ ಅಂತ ನಾನು ನೋಡಿದ್ದೆ ಇದು. ಆ್ಯಂಡ್ ಇಷ್ಟು ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ಬೀಚ್ ಅಂತ ನೋಡಿದ್ದು, ಮುರುಡೇಶ್ವರ ಬೀಚು. ಆ್ಯಂಡ್ ನೆಕ್ಸ್ಟ್ ನಾವು ಇನ್ನೂ ಒಂದು ಬೀಚಿಗೆ ಹೋದ್ವಿ. ಸೊ ಆ ಬೀಚನ್ನು ಯಾವುದು ಅಂತ ತೋರಿಸ್ತೀನಿ. ನನ್ನ ಲೈಫ್ ಟೈಮ್ನಲ್ಲಿ ಫಸ್ಟ್ ಬೀಚ್ ಅಂತ ನಾನು ನೋಡಿದ್ದೆ ಮುರುಡೇಶ್ವರ ಬೀಚ್, ಓಕೆನಾ. ಸೊ ನೆಕ್ಸ್ಟ್ ಯಾವ ಬೀಚಲ್ಲಿ ನಾನು ಸ್ವಲ್ಪ ಆಟ ಆಡಿದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ನೋಡ್ತಾ ಹೋಗಿ ಅದನ್ನು ನಾನು ತೋರಿಸ್ತೀನಿ. ಆ್ಯಂಡ್ ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲೂ ಅಷ್ಟೇ ಒಳಗಡೆ ವಿಡಿಯೋ ಹಲೋ ಇಲ್ಲ. ಆ್ಯಂಡ್ ಈ ದೇವಸ್ಥಾನ ಆದಮೇಲೆ ನೆಕ್ಸ್ಟ್ ನಾವು maravante beachಗೆ ಬಂದಿದ್ದೀವಿ. ಸೊ ಸಿ ಏನು ಸಖತ್ತಾಗಿದೆ. ಇಲ್ಲೂ ಸ್ವಲ್ಪ ಬಿಸಿಲಿತ್ತು, ಬಟ್ ಒಂದು ತ್ರೀ ತರ್ಟಿ ಫೋರ್ ಆಗಿತ್ತು ಅನಿಸುತ್ತೆ ನಾವಿಲ್ಲಿ ಬಂದಾಗ. ಬಟ್ ಅಷ್ಟೊಂದು ಬಿಸಿಲಿರಲಿಲ್ಲ. ಫಸ್ಟ್ ಟೈಮ್ ನಾನು ಬೀಚಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡಿದ್ದು ಅಂತಂದರೆ, ಬಟ್ ಜಾಸ್ತಿ ಏನು ನಾವು ಎಂಜಾಯ್ ಮಾಡಲಿಲ್ಲ, ಬಟ್ ಒಂದು ಮಟ್ಟಿಗೆ ಮಾಡಿದ್ವಿ. ಈ ಬೀಚ್ ನೋಡೋದಕ್ಕೆ ಈ ಥರ ಕಾಣುತ್ತೆ. ಲೆಫ್ಟ್ ಅಂದರೆ ಒಂದು ಸೈಡಲ್ಲಿ ಬೀಚ್ ಇದೆ, ಇನ್ನೊಂದು ಸೈಡಲ್ಲಿ ಲೇಕ್ ಇದೆ. ತುಂಬ ಚೆನ್ನಾಗಿತ್ತು, ಓಕೆನಾ. ಅದೊಂದು ನಾನು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ನೀವು ನೋಡಲಿ ಅಂದ್ಬಿಟ್ಟು ಆ ಫೋಟೋ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು ಬೀಚು. ಸೊ ಈ ಬೀಚಲ್ಲಿ ಕೆಲವೊಂದು ಅಂದರೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೆಕ್ಸ್ಟು ನಾವು ಲೇಕ್ ಲೇಕ್ ಹತ್ರನೂ ಹೋಗಿದ್ವಿ. ಆ್ಯಂಡ್ ನಮ್ಮ ಕಾ ನನ್ನ ಕಾಲು ನೋಡಿದ್ರ ಎಷ್ಟು ಟ್ಯಾನ್ ಆಗಿದೆ ಅಂದ್ಬಿಟ್ಟು. ಈ ಟ್ರಿಪ್ಪಿಗೆ ಹೋಗಿ ಬಂದ ಮೇಲೆ ನನ್ನ ಕಲರ್ ಯಾವ ರೇಂಜಿಗೆ ಚೇಂಜ್ ಆಗಿದೆ ಅಂದರೆ ಹೇಳೋಕ್ಕಾಗಲ್ಲ, ಹಂಗಾಗೋಗಿದೆ. ಸೊ ತುಂಬ ಚೆನ್ನಾಗಿತ್ತು. ಡ್ರೆಸ್ಸಸ್ಗಳು ಅಷ್ಟೇ, ನಾವೇನು ಅಂಥ ಡ್ರೆಸ್ಗಳನ್ನ ಹಾಕ್ಕೊಂಡು ಹೋಗಿರಲಿಲ್ಲ. ನಾವು ದೇವಸ್ಥಾನಕ್ಕಲ್ವ ಹೋಗ್ತಾ ಇದ್ದಿದ್ದು, ಹಾಗಾಗಿ ಸ್ವಲ್ಪ ಟ್ರೆಡಿಷ್ನಲ್ಗೆ ಹೋಗಿ ಹೋಗಿದ್ವಿ. ಅದು ಹಾಗೆ ನಾನು ಫೋಟೋಸ್ ಎಲ್ಲ ಏನೂ ಜಾಸ್ತಿ ತೆಗೆಸ್ಕೊಂಡಿಲ್ಲ. ನೆಕ್ಸ್ಟ್ ಬೀಚ್ಗೆ ಅಂತಲೇ ನಾವು ಹೋಗ್ತೀವಲ್ಲ ನೋಡಿ, ಆವಾಗ ಚೆನ್ನಾಗಿರೋ ಡ್ರೆಸ್ ಸೆಲೆಕ್ಟ್ ಮಾಡ್ಕೊಂಡು ಹೋಗಿ ಫೋಟೋಸ್ ತೆಗ್ಸ್ಕೊಂಡು ಬರ್ಬೋದು. ಆ್ಯಂಡ್ ಇವಾಗ ಬೀಚ್ ಆಪೋಸಿಟೇ ಲೇಕ್ ಇತ್ತು. ಆ್ಯಂಡ್ ಇಲ್ಲಿ ಬೋಟಿಂಗ್ ಕರ್ಕೊಂಡು ಹೋಗ್ತೀವಿ ಅಂದರು, ಹಾಗಾಗಿ ಒಂದು ರೌಂಡ್ ಬೋಟಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಆ್ಯಂಡ್ ಇಲ್ಲೊಂದು ದೇವಸ್ಥಾನನೂ ಇತ್ತು, ತುಂಬ ಚೆನ್ನಾಗಿತ್ತು. ಬೋಟಿಂಗ್ ಹೋಗಿದ್ದು, ಹಿಂಗೆ ಹೋಗಿ ಒಂದು ರೌಂಡ್ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದರು, ತುಂಬ ಚೆನ್ನಾಗಿತ್ತು.
ಬೋಟಿಂಗಿಗೆಲ್ಲ ಹೋಗಿದ್ದೀನಿ ನಾನು ಸ್ಕೂಲ್ ಟೈಮ್ನಲ್ಲೆಲ್ಲ. ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾಯಿದ್ರಲ್ಲ, ಆವಾಗ ಟ್ರಿಪ್ಪಿಗೆ ಹೋಗ್ತಿದ್ನಲ್ಲ, ಆ ಟೈಮಲ್ಲಿ ಬೋಟಿಂಗೆಲ್ಲ ನಾನು ಹೋಗಿದ್ದೀನಿ. ಬಟ್ ಬೀಚ್ ನೋಡಿರಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು ಬೀಚ್ ಅಂತೂ, ವಾವ್. ಆ್ಯಂಡ್ ಈ ಲೇಕಲ್ಲಿರೋ ನೀರು ಸ್ವಲ್ಪ ಸ್ಮೆಲ್ ಬರ್ತಿತ್ತು. ನಾವು ಹೋಗಿದ್ದ ಟೈಮಲ್ಲಿ ಅಷ್ಟು ಮಳೆ ಬರ್ತಾ ಇರಲಿಲ್ಲ ನೋಡಿ, ಹಾಗಾಗಿ ಸ್ಮೆಲ್ ಇತ್ತು. ರೈನಿ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಫ್ರೆಶ್ ಆಗಿರುತ್ತಂತೆ. ನೆಕ್ಸ್ಟ್ ಈ ಲೇಕೆಲ್ಲ ನಾವು ಬೋಟಿಂಗೆಲ್ಲ ಮುಗಿಸ್ಕೊಂಡು ಶ್ರೀ ಕೃಷ್ಣ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಉಡುಪಿಯಲ್ಲಿದೆಯಲ್ಲ ಶ್ರೀಕೃಷ್ಣನ ದೇವಸ್ಥಾನ, ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ದೇವ್ರ ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಈ ದೇವಸ್ಥಾನದಲ್ಲಿ ನಾನು ದೇವ್ರದ್ದು ವೀಡಿಯೋ ಮಾಡ್ಕೊಂಡಿಲ್ಲ, ಬಟ್ ಆ ದೇವಸ್ಥಾನದ ಒಳಗೆ ಹೇಗಿದೆ ಅಂತಂದ್ಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆ್ಯಂಡ್ ಇಲ್ಲಿ ಸ್ಟ್ಯಾಚು ನೋಡಿ, ಆನೆ ಸ್ಟ್ಯಾಚು ಇದೆ. ಆ್ಯಂಡ್ ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಾ ಶ್ರೀರಾಮಂದು ಸ್ಟ್ಯಾಚು. ಸೊ ಅದೊಂದು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಇದೇನೋ ಗೀತಾ ಮಂದಿರ ಅಂತ ಅಂತೆ. ಫೈನಲಿ ಈ ದೇವಸ್ಥಾನನ ನಾನು ಫಸ್ಟ್ ಟೈಮ್ ನೋಡಿದ್ದು, ತುಂಬ ಚೆನ್ನಾಗಿತ್ತು. ಇದು ಹೊರಗಡೆ ವ್ಯೂ ಈ ಥರ ಇದೆ. ಆ್ಯಂಡ್ ಬನ್ನಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದು ನಾವು ಸ್ವಲ್ಪ ಸ್ಪೆಷಲ್ ದರ್ಶನದ್ದು ಟಿಕೆಟ್ ತೊಗೊಂಡು ಕ್ಯೂನಲ್ಲಿ ಹೋಗ್ತಾ ಇದ್ವಿ. ಕ್ಯೂನಲ್ಲೂ ಯಾರೂ ಇರಲಿಲ್ಲ, ನಾವೇ ಓಡ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಕೆಳಗಡೆ ಇದೆ ದೇವಸ್ಥಾನ. ಸೊ ಇಲ್ಲಿಂದ ನಾವು ಸುತ್ತಾಕೊಂಡು ಕೆಳಗಡೆ ಫ್ಲೋರಿಗೆ ಬರಬೇಕು. ಹಾಗಾಗಿ ಯಾರೂ ಇರಲಿಲ್ಲ, ನಾನು ಕದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಟ್ಟೆ. ಇಲ್ಲಿಂದ ಕೆಳಗಡೆ ಹೋಗ್ತಿದ್ದಂಗೆ ರೈಟ್ ಸೈಡಿಗೆ ತಿರ್ಕೊಂಡ್ರೆ ದೇವ್ರದ್ದು ಕಾಣುತ್ತೆ. ಸೊ ನೋಡಿ, ಇದಾಗಿತ್ತು ಈ ವಿಡಿಯೋ. ಅಲ್ಲಿ ಮಲ್ಲಿಗೆ ಹೂವು ಸಿಕ್ ಸಿಕ್ಕಿತ್ತು, ಹಾಗಾಗಿ ನಾವು ಮಲ್ಲಿಗೆ ಹೂವು ಎಲ್ಲ ತಗೊಂಡು ಮುಡ್ಕೊಂಡ್ವಿ. ಫಸ್ಟ್ ಟೈಮ್ ಮಂಗಳೂರು ಮಲ್ಲಿಗೆ ಹೂವನ್ನ ನಾವು ಮುಡ್ಕೊಂಡಿತ್ತು, ತುಂಬ ಚೆನ್ನಾಗಿತ್ತು, ಒಂಥರ ಸ್ಪೆಷಲ್ಲಾಗಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಲಾಸ್ಟ್ ವ್ಲಾಗು ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ.
ಫಸ್ಟ್ ಡೇ ಒನ್ನಲ್ಲಿ ನಾವು ಯಾವ್ಯಾವ ಪ್ಲೇಸ್ ನೋಡಿದ್ವಿ ಅಂತ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಡೇ ಟೂ ಅಲ್ಲಿ ಯಾವ್ದಾವ್ದು ನೋಡಿದ್ದೀವಿ ಅಂತ ತೋರಿಸಿದ್ದೀನಿ. ಈ ಉಡುಪಿ ಕೃಷ್ಣ ದೇವಸ್ಥಾನ ಆದಮೇಲೆ ನಾವು ನೆಕ್ಸ್ಟು ಇನ್ನೂ ಒಂದು ಪ್ಲೇಸಿಗೆ ಹೋಗಿದ್ವಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಓಕೆನಾ? Because ಇದಕ್ಕೆ ಆ್ಯಡ್ ಮಾಡಿದ್ರೆ ತುಂಬ ಲಾಂಗ್ ಆಗೋಗುತ್ತೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋಗೆ ಮಾಡಿದ್ದೀನಿ. ಸೊ ತ್ರೀ ವಿಡಿಯೋಸ್ ಬರುತ್ತೆ ಟ್ರಿಪ್ಪಿಂದು. ಆಲ್ರೆಡಿ ಈಗ ಟೂ ವಿಡಿಯೋ ಆಗಿದೆ, ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬಂದ್ಬಿಡುತ್ತೆ. ಆ್ಯಂಡ್ ಟಾಪ್ ವ್ಯೂ ಅಲ್ಲಿ ಈ ಬೀಚ್ ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ಬಂತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಬೀಚ್ ಮಾತ್ರ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ಫೋಟೋಸ್ಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನ ಯಾವುದು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಆ ದೇವಸ್ಥಾನದಲ್ಲಂತೂ ಎಲ್ಲ ದೇವಸ್ಥಾನದಕ್ಕಿಂತ ಸ್ಪೆಷಲ್ ದರ್ಶನ ಆಯಿತು. ಹೇಗೆ ದರ್ಶನ ಆಯಿತು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಆ ವಿಡಿಯೋ ಬರೋವರೆಗೂ ನೀವೆಲ್ಲರೂ ವೆಯ್ಟ್ ಮಾಡಬೇಕು. ಆ್ಯಕ್ಚುಲಿ ನಾವು ಟೂ ಡೇಸ್ ಅಂತ ಅಂದ್ಕೊಂಡು ಹೋಗಿದ್ದು ಕೆಲವೊಂದು ಪ್ಲೇಸಸ್ನ, ದೇವಸ್ಥಾನನ ನೋಡ್ಕೊಂಡು ಬರೋದಕ್ಕೆ ಅಂತ. ಬಟ್ ನಾವು ಇಮ್ಯಾಜಿನೂ ಮಾಡ್ಕೊಂಡಿರಲಿಲ್ಲ ಎರಡು ದಿನದಲ್ಲಿ ಇಷ್ಟೊಂದೆಲ್ಲ ಪ್ಲೇಸ್ ನೋಡ್ಬೋದಾ, ಕವರ್ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಆ್ಯಂಡ್ ನಾವು ಎಲ್ಲೂ ಸ್ವಲ್ಪ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ನಾವು ಆದಷ್ಟು ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಎಲ್ಲೂ ಟೈಮ್ ವೇಸ್ಟ್ ಮಾಡ್ದಲೆ ಸೊ ಎರಡು ದಿನದಲ್ಲಿ ನಾವು ಇಷ್ಟು ಪ್ಲೇಸಸ್ಗಳನ್ನ ಕವರ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.